Shri Beereshwara co op credit society ಲಿಮಿಟೆಡ್ನಿಂದ ಯಶವಂತಪುರದಲ್ಲಿ ಇನ್ನೂರ ಇಪ್ಪತ್ತೆರಡನೇ ಶಾಖೆ ಶುಭಾರಂಭ. ನಾಲ್ಕು ಲಕ್ಷದ ಹತ್ತೊಂಬತ್ತು ಸಾವಿರದ ನಾನೂರ ಐದು ಸದಸ್ಯರನ್ನು ಹೊಂದಿರುವ ಸೊಸೈಟಿ ಕಳೆದ ವರ್ಷ ನಲವತ್ತೈದು ಪಾಯಿಂಟ್ ಮೂವತ್ತೈದು ಕೋಟಿ ನಿವ್ವಳ ಲಾಭ ಗಳಿಸಿದೆ. ಮಾಜಿ ಸಚಿವೆ ಶಶಿಕಲಾ ಜೊಲ್ಲೆ. ಶ್ರೀ ಬೀರೇಶ್ವರ ಕೋ ಆಪ್ ಕ್ರೆಡಿಟ್ ಸೊಸೈಟಿ ಲಿಮಿಟೆಡ್ನಿಂದ ಯಶವಂತಪುರದಲ್ಲಿ ಇನ್ನೂರ ಇಪ್ಪತ್ತೇಳನೇ ಶಾಖೆ ಇಂದು ಶುಭಾರಂಭ ಮಾಡಿತು. ಯಶವಂತಪುರದ ಸುಬೇದಾರ್ ಛತ್ರಂನ ಡಿ ಪ್ಲಾಜಾದಲ್ಲಿ ನೂತನ ಶಾಖೆಯನ್ನು ವಿಧಾನ ಪರಿಷತ್ ಸದಸ್ಯ ಟಿಎನ್ ಜವರಾಯಿಗೌಡ ಉದ್ಘಾಟಿಸಿ ಮಾತನಾಡಿ, ಇಂದು ಹೊಸ ಶಾಖೆ ತೆರೆದಿರುವುದು ಸಂತಸ ತಂದಿದ್ದು, ಮತ್ತಷ್ಟು ಶಾಖೆಗಳು ರಾಜ್ಯದಲ್ಲಿ ನೆಲೆಗೊಳ್ಳಲಿ, ಬ್ಯಾಂಕ್ನಿಂದ ಜನಸಾಮಾನ್ಯರಿಗೆ ಹೆಚ್ಚಿನ ಸಾಲ ಸೌಲಭ್ಯ ಮತ್ತು ಸೇವೆ ದೊರೆಯಲಿ ಎಂದು ಹಾರೈಸಿದರು. ಶ್ರೀ ಬೀರೇಶ್ವರ ಕೋ ಆಪ್ ಕ್ರೆಡಿಟ್ ಸೊಸೈಟಿ ಸಂಸ್ಥಾಪಕ ಅಧ್ಯಕ್ಷ ಹಾಗೂ ಮಾಜಿ ಸಂಸದ ಅಣ್ಣಾ ಸಾಹೇಬ್ ಶಂಕರ ಜೊಲ್ಲೆ ಮಾತನಾಡಿ, ಬೆಂಗಳೂರು ನಗರದಲ್ಲಿ ಐದನೇ ಶಾಖೆ ಪ್ರಾರಂಭವಾಗಿದ್ದು, ರಾಜ್ಯದ ಇಪ್ಪತ್ತಾರು ಜಿಲ್ಲೆಗಳಲ್ಲಿ ಸೇವೆ ಒದಗಿಸುತ್ತಿದ್ದೇವೆ. ಮೂರು ರಾಜ್ಯಗಳಲ್ಲಿ ನಮ್ಮ ಶಾಖೆಗಳು ಅತ್ಯಂತ ಯಶಸ್ವಿಯಾಗಿ ನಡೆಯುತ್ತಿವೆ. ಒಂದೇ ಸೂರಿನಡಿ ಎಲ್ಲ ಹಣಕಾಸು ವ್ಯವಹಾರಗಳು ಒದಗಿಸುತ್ತಿರುವುದು ನಮ್ಮ ಹೆಗ್ಗಳಿಕೆ. ಪ್ಯಾನ್ ಕಾರ್ಡ್, ಆರೋಗ್ಯ ವಿಮೆ, ಪಾಸ್ಪೋರ್ಟ್, ಇ ಸ್ಟಾಂಪ್ ಸೇರಿ ಎಲ್ಲ ಸೇವೆಗಳನ್ನು ಒದಗಿಸುತ್ತಿದ್ದೇವೆ ಎಂದರು. ಬ್ಯಾಂಕ್ ಸಹ ಸಂಸ್ಥಾಪಕರು, ಮಾಜಿ ಸಚಿವರು, ಶಾಸಕರಾದ ಶಶಿಕಲಾ ಜೊಲ್ಲೆ ಅವರು ಮಾತನಾಡಿ, ಬೀರೇಶ್ವರ ಕೋ ಆಪ್ ರಾಜ್ಯದ ಸಣ್ಣ ತಳಮಟ್ಟದವರ ಸಂಕಷ್ಟಗಳಿಗೆ ಸ್ಪಂದಿಸುವ ಕೆಲಸ ಮಾಡುತ್ತಿದ್ದು, ನಗರ ಮತ್ತು ಗ್ರಾಮೀಣ ಭಾಗದಲ್ಲಿ ತನ್ನದೇ ಆದ ಹೆಜ್ಜೆ ಗುರುತುಗಳನ್ನು ಮೂಡಿಸಿ ಮುನ್ನಡೆಯುತ್ತಿದೆ. ಸೊಸೈಟಿಯಲ್ಲಿ ನಾಲ್ಕು ಲಕ್ಷದ ಹತ್ತೊಂಬತ್ತು ಸಾವಿರದ ನಾನೂರ ಐದು ಸದಸ್ಯರನ್ನು ಹೊಂದಿದ್ದು, ಕಳೆದ ವರ್ಷ ನಲವತ್ತೈದು ಪಾಯಿಂಟ್ ಮೂವತ್ತೈದು ಕೋಟಿ ರು ನಿವ್ವಳ ಲಾಭ ಗಳಿಸಿದೆ. ಮೂವತ್ತೈದು ಪಾಯಿಂಟ್ ಐವತ್ಮೂರು ಕೋಟಿ ರು ಷೇರು ಬಂಡವಾಳ, ನಾಲ್ಕು ಸಾವಿರದ ಐನೂರ ಮೂವತ್ತೆರಡು ಕೋಟಿ ಠೇವಣಿ ಹೊಂದಿದೆ. ಮೂರು ಸಾವಿರದ ನಾನ್ನೂರ ಎಂಬತ್ತೆರಡು ಕೋಟಿ ಸಾಲ ಒದಗಿಸಿದ್ದು, ಐದು ಸಾವಿರದ ನೂರ ನಲವತ್ತಾರು ಕೋಟಿ ದುಡಿಯುವ ಬಂಡವಾಳವನ್ನು ಬ್ಯಾಂಕ್ ಒಳಗೊಂಡಿದೆ ಎಂದರು. ಬೆಂಗಳೂರು ಉತ್ತರ ಜಿಲ್ಲೆಯ ಬಿಜೆಪಿ ಅಧ್ಯಕ್ಷ ಎಸ್ ಹರೀಶ್ ಮತ್ತಿತರರು ಉಪಸ್ಥಿತರಿದ್ದರು.
ಬೀರೇಶ್ವರ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿಯನ್ನು ಸೊಸೈಟಿಯ ಇನ್ನೂರ ಇಪ್ಪತ್ತೇಳನೇ ಶಾಖಾ ನಮ್ಮ ಸೊಸೈಟಿಯನ್ನು ಇಂದು ಯಶವಂತಪುರದಲ್ಲಿ ಉದ್ಘಾಟನೆಗೊಂಡಿದೆ. ಈ ಸಂದರ್ಭದಲ್ಲಿ ಈ ಸೊಸೈಟಿಯ ಸಂಸ್ಥಾಪಕರಾದ ಅಣ್ಣಾ ಸಾಹೇಬ್ ಜೊಲ್ಲೆ ಅವರು ಮತ್ತು ಸಹೋದರಿ ಶಶಿಕಲಾ ಜೊಲ್ಲೆ ಅವರಿಗೆ ಹಾಗೂ ಈ ಬ್ಯಾಂಕ್ನ ಸಿಬ್ಬಂದಿ ವರ್ಗಕ್ಕೆ ನಮ್ಮ ಅಭಿನಂದನೆಗಳನ್ನ ಸಲ್ಲಿಸ್ತೀವಿ. ಇನ್ನು ಮುಂದೆ ಇದೇ ರೀತಿಯಾಗಿ ಸಮಾಜಕ್ಕೆ ಹೆಚ್ಚಿನ ಸೇವೆ ಸಿಗಲಿ, ಇನ್ನೂ ಅನೇಕ ಶಾಖೆಗಳನ್ನ ಉದ್ಘ ಉದ್ಘಾಟನೆ ಮಾಡಲಿ ಅಂತೇಳಿ, ಅವರಿಗೆ ದೇವರು ಹೆಚ್ಚಿನ ಆಯಸ್ಸು ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ ಅಂತೇಳಿ ಈ ಸಂದರ್ಭದಲ್ಲಿ ಅವರಿಗೆ ಶುಭಾಶಯಗಳನ್ನ ಕೋರ್ತಾ ಇದ್ದೀನಿ.
ಬೀರೇಶ್ವರ ಕೋಆಪರೇಟಿವ್ ಕ್ರೆಡಿಟ್ ಸೊಸೈಟಿ ಬೋರಾಜ್ ಯಕ್ಸಂಬಾ ಇದರ ಎರಡು ನೂರ ಇಪ್ಪತ್ತೇಳನೇ ಶಾಖೆಯ ಶಾಖೆಯನ್ನು ಯಶವಂತಪುರದಲ್ಲಿ ಮಾನ್ಯ ವಿಧಾನ ಪರಿಷತ್ ಸದಸ್ಯರಾದ ಜವರಾಯಗೌಡರು ಉದ್ಘಾಟನೆ ಮಾಡಿದ ಮಾಡಿದರು. ಒಳ್ಳೆಯ ರೀತಿಯಿಂದ ರೆಸ್ಪಾನ್ಸ್ ಕೂಡ ಇಲ್ಲಿ ಇದೆ. ಯಾಕಂದರೆ ಈಗಾಗಲೇ ಸುಮಾರು ಐದರಿಂದ ಆರು ಶಾಖೆಗಳು ಬೆಂಗಳೂರಿನಲ್ಲಿ ಶಹರದಲ್ಲಿ ಬಸವೇಶ್ವರ ನಗರ ಇರ್ಬೋದು, ಭೂಪಸಂದ್ರ ಇರ್ಬೋದು, ಜಯನಗರ ಇರ್ಬೋದು ಮತ್ತು ಇನ್ನುಳಿದ ಎರಡು ಮೂರು ಶಾಖೆಗಳ ಇಲ್ಲಿ ಪ್ರಾರಂಭ ಆಗಿದೆ. ಅದರಂತೆ ಸುಮಾರು ಮೂರು ರಾಜ್ಯಗಳಲ್ಲಿ ನಮ್ಮ ಕಾರ್ಯನಿರತವಾಗಿ ಕರ್ನಾಟಕದಲ್ಲಿ ಸುಮಾರು ಇಪ್ಪತ್ತಾರು ಜಿಲ್ಲೆಗಳಲ್ಲಿ ನಮ್ಮ ಶಾಖೆಗಳು ಈಗಾಗಲೇ ಇದಾವೆ. ಇದರ ಒಳ್ಳೆಯ ರೀತಿಯಿಂದ ಸೇವೆಗಳು ಅಂದರೆ ನಮ್ಮದು ಯಾವಾಗಲೂ ಸ್ಲೋಗನ್ ಇರ್ತದೆ, all financial needs under one roof. ಅಂದರೆ ಒಂದೇ ಸೂರಿನಡಿಯಲ್ಲಿ ಎಲ್ಲ ಫೈನಾನ್ಷಿಯಲ್ ನೀಡ್ಸ್ ಅನ್ನು, ಬರೀ ಲೋನ್ ಕೊಡೋದು ಡಿಪಾಸಿಟ್ ತೊಗೊಳ್ಳೋದು ಅಷ್ಟೇ ಅಲ್ಲ, ಇವತ್ತು ಪ್ಯಾನ್ ಕಾರ್ಡ್ ಮಾಡೋದಿರ್ಬೋದು, ಪಾಸ್ಪೋರ್ಟ್ ಮಾಡೋದಿರ್ಬೋದು, ಇನ್ಶೂರೆನ್ಸ್ ಇರ್ಬೋದು, ಜನರಲ್ ಲೈಫ್ ಮತ್ತು ಹೆಲ್ತ್ ಇನ್ಶೂರೆನ್ಸ್ ಇರ್ಬೋದು, ಅಥವಾ ಪ್ಯಾನ್ ಇ ಸ್ಟ್ಯಾಂಪ್ ಕೊಡೋದಿರ್ಬೋದು, ಈ ಎಲ್ಲ ಕಾರ್ಯಗಳು ಆ ಜನರಿಗೆ ಏನೇನು ಫೈನಾನ್ಷಿಯಲ್ ನೀಡ್ಸ್ ಬೇಕು ಅದು ಎಲ್ಲವನ್ನು ಸೇವೆಗಳನ್ನ ನಾವು ಏನೋ ಒಂದು ಮಲ್ಟಿನ್ಯಾಷನಲ್ ಮತ್ತು ನ್ಯಾಷನಲ್ ಬ್ಯಾಂಕ್ನಲ್ಲಿ ನ್ಯಾಷನಲೈಸ್ ಬ್ಯಾಂಕ್ನಲ್ಲಿ ಮಾಡ್ತಾರೋ ಆ ಎಲ್ಲ ಸೇವೆಗಳನ್ನು ಕೂಡ ಸೊಸೈಟಿ ಇದ್ದರೂ ಕೂಡ ಎಲ್ಲ ಸೇವೆಗಳನ್ನು ಕೂಡ ಕೊಡ್ತಾ ಇದ್ದೀವಿ. ಇದರ ಲಾಭವನ್ನು ಈ ಭಾಗದ ಜನರು ಪಡಿಬೇಕಂತ ನಾನು ವಿನಂತಿ ಮಾಡ್ತೀನಿ.
Bireshwar cooperative credit society multi ಸ್ಟೇಟ್ನ ಇನ್ನೂರ ಇಪ್ಪತ್ತೇಳನೇ ಶಾಖೆ ಇವತ್ತು ಬೆಂಗಳೂರಿನ ಯಶವಂತಪುರದಲ್ಲಿ ಸಹೋದರರಾದಂಥ ವಿಧಾನ ಪರಿಷತ್ನ ಸದಸ್ಯರಾದಂಥ ಜವರಾಯಗೌಡರು ಮತ್ತು ಹರೀಶ್ ಅವರ ನೇತೃತ್ವದಲ್ಲಿ ಇವತ್ತು ಉದ್ಘಾಟನೆಗೊಂಡಿದೆ. ನನಗೆ ತುಂಬ ಹೆಮ್ಮೆ ಅನ್ನಿಸ್ತದೆ, ಯಾಕಂದರೆ ಈ ಒಂದು ಸಂಸ್ಥೆ ಕರ್ನಾಟಕದ ಒಂದು ಕೊನೆಯ ಚಿಕ್ಕ ಹಳ್ಳಿಯಲ್ಲಿ ಪ್ರಾರಂಭವಾದಂಥ ಸಂಸ್ಥೆ. ಇವತ್ತು ಬೆಂಗಳೂರಿನಲ್ಲೂ ಕೂಡ ಆರ ಐದನೇ ಶಾಖೆಯನ್ನು ನಾವು ಉದ್ಘಾಟನೆ ಮಾಡ್ತಾ ಇದ್ದೀವಿ. ಸುಮಾರು ಮೂರು ರಾಜ್ಯಗಳಲ್ಲಿ ಈ ಒಂದು ಬ್ರಾಂಚ್ಗಳು ನಮ್ಮ ಸೇವೆಯನ್ನು ಸಲ್ಲಿಸ್ತಾ ಇದ್ದಾವೆ. ತಳಮಟ್ಟದಲ್ಲಿರ್ತಕ್ಕಂಥ ದುಃಖಿತರಿಗೆ, ಶೋಷಿತರಿಗೆ, ನೊಂದವರಿಗೆ ಕಣ್ಣೀರು ಒರೆಸಿರುವಂಥ ಕಾರ್ಯ ಈ ಒಂದು ಸಂಸ್ಥೆ ಮುಖಾಂತರ ನಾವು ಸೇವೆ ಮುಖಾಂತರ ಮಾಡ್ತಾ ಇದ್ದೀವಿ. ಹಾಗಾಗಿ ಇವತ್ತು ಈ ಒಂದು ಶಾಖೆಯ ಉದ್ಘಾಟನೆ ಬೆಂಗಳೂರಿನಲ್ಲಿ ಆಗಿದೆ. ಬೆಂಗಳೂರಿನ ಈ ಭಾಗದ ಜನರಿಗೂ ಕೂಡ ಈ ಒಂದು ಸೇವೆಯನ್ನು ಸಲ್ಲಿಸುವಂಥ ಒಂದು ಕಾರ್ಯ ನಮ್ಮ ಸಿಬ್ಬಂದಿ ವತಿಯಿಂದ ಆಗ್ತಾ ಇದೆ. ಹಾಗಾಗಿ ಇದು ಬಹಳಷ್ಟು ಯೋಜನೆಗಳನ್ನು ಇಟ್ಕೊಂಡು ಮತ್ತು ಅಣ್ಣ ಸಾಹೇಬ್ರು ಹೇಳಿದ ರೀತಿಯಲ್ಲಿ ಒಂದು ಸೂರಿನಡಿಯಲ್ಲಿ ಎಲ್ಲ ಸೇವೆಗಳು ಸಿಗುವಂಥ ಒಂದು ಕಾರ್ಯ ನಮ್ಮ ಬೀರೇಶ್ವರ ಸಂಸ್ಥೆಯಿಂದ ಮಾಡ್ತಾ ಇದ್ದೀವಿ. ಈ ಉದ್ಘಾಟನೆ ಆಗಿದ್ದು ಇದರ ಲಾಭವನ್ನು ಈ ಭಾಗದ ಪರಿಸರದ ಜನ ತಗೋಬೇಕು ಅಂತೇಳಿ ನಾನು ವಿನಂತಿ ಮಾಡ್ಕೋತಾ ಇದ್ದೀನಿ.